Lok Sabha ಸಾರ್ವತ್ರಿಕ ಚುನಾವಣೆಗೆ ಸಂಬಂಧಿಸಿದಂತೆ ಎಂಬತ್ತೈದು ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಮತ್ತು ವಿಕಲಚೇತನರಿಗೆ ಮನೆ ಮನೆ ವೋಟ್ ಮಾಡಲಿಕ್ಕೆ ಮಾನ್ಯ ಚುನಾವಣಾ ಆಯೋಗ ಒಂದು ಅವಕಾಶವನ್ನು ಕಲ್ಪಿಸಿರುವಂಥದ್ದು. ಅದರಲ್ಲಿ ನಮ್ಮ Kagwad ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಒಟ್ಟು ಮೂರುನೂರ ತೊಂಬತ್ತೊಂದು ಮತದಾರರು ಇರುವಂಥದ್ದು. ಅದರಲ್ಲಿ ಎರಡುನೂರ ಐವತ್ತೊಂಬತ್ತು ಹಿರಿಯ ನಾಗರಿಕರು, ಅಂದರೆ ಎಂಬತ್ತೈದು ವರ್ಷ ಮೇಲ್ಪಟ್ಟ ನಾಗರಿಕರು ಇರುವಂಥದ್ದು, ನೂರ ಮೂವತ್ತೆರಡು ವಿಕಲಚೇತನರು ಇರುವಂಥದ್ದು. ಈ ಮುನ್ನೂರ ತೊಂಬತ್ತೊಂದು ಮತದಾರರಿಗೆ ಮತದಾನ ಮಾಡಲಿಕ್ಕೆ ನಾವು ಒಟ್ಟು ಎಂಟು ರೂಟ್ಗಳನ್ನು ಮಾಡಿಕೊಂಡಿದ್ದೇವೆ, ಎಂಟು ಟೀಮ್ಗಳನ್ನು ಮಾಡಿಕೊಂಡಿದ್ದೇವೆ. ಪ್ರತಿಯೊಂದು ಟೀಮ್ನಲ್ಲಿ ನಮ್ಮ ಒಬ್ಬ ಪೋಲಿಂಗ್ ಆಫೀಸರ್ ಇರ್ತಾರೆ, ಒಬ್ಬರು ಪ್ರಿಸೈಡಿಂಗ್ ಆಫೀಸರ್ ಇರ್ತಾರೆ, ಒಬ್ಬ ಪೊಲೀಸ್ ಆಫೀಸರ್ ಇರ್ತಾರೆ, ಒಬ್ಬ ಮೈಕ್ರೋ ಅಬ್ಸರ್ವರ್ ಇರ್ತಾರೆ, ಒಬ್ಬ ವಿಡಿಯೋಗ್ರಾಫರ್ ಇರ್ತಾರೆ. ಈ ಇಷ್ಟು ಜನ ಒಂದೊಂದು ಟೀಮ್ನಲ್ಲಿ ಆ ಮನೆ ಭೇಟಿ ಮಾಡಿ ಅವರಿಗೆ ಮತದಾನ ಮಾಡಿಸುವಂಥದ್ದು. ಈ ಮತದಾನ ಪ್ರಕ್ರಿಯೆಯಲ್ಲಿ ಈಗಾಗಲೇ ಅವರಿಗೆ ತಿಳುವಳಿಕೆ ನೀಡಿದ್ದೇವೆ, ನಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳ ಮುಖಾಂತರ ತಿಳುವಳಿಕೆ ನೀಡಿರುವಂಥದ್ದು. ನಾವು ಈ ತಿಂಗಳ ಏಪ್ರಿಲ್ ಇಪ್ಪತ್ತೈದು, ಇಪ್ಪತ್ತಾರು ಮತ್ತು ಇಪ್ಪತ್ತೇಳು ಮೂರು ದಿನಗಳ ಕಾಲ ನಾವು ಈ ಮತದಾನ ಪ್ರಕ್ರಿಯೆಯನ್ನು ಕೈಗೊಂಡಿದ್ದೇವೆ. ಅದರಲ್ಲಿ ಇಪ್ಪತ್ತೈದು ಮತ್ತು ಇಪ್ಪತ್ತಾರು ಮನೆ ಮನೆ ಭೇಟಿ ಮಾಡಿ ಅವರಿಗೆ ಏನು ಗುರುತು ಮಾಡಿದ್ದೇವೆ, ಮತದಾರ ಅಂತ ಗುರುತು ಮಾಡಿದ್ದೇವೆ, ಅವ್ರ ಮನೆಗೆ ಹೋಗಿ ಮತದಾನ ಮಾಡ್ಕೊಳ್ಳುವಂಥದ್ದು. ಒಂದು ವೇಳೆ ಈ ಎರಡು ದಿವಸದಲ್ಲಿ ಸಿಗಲಿಲ್ಲ ಅಂತ ಹೇಳಿದ್ರೆ ಇಪ್ಪತ್ತೇಳಕ್ಕೆ ವಿಶೇಷವಾಗಿ ಅವರಿಗೆ ಎರಡನೇ ಸಲ ವಿಸಿಟ್ ಮಾಡಬೇಕಂತ ಕಾನೂನಲ್ಲಿ ಇರುವಂಥದ್ದು. ಆ ಹಿನ್ನೆಲೆಯಲ್ಲಿ ಇಪ್ಪತ್ತೇಳಕ್ಕೂ ಹೋಗಿ ಅವರಿಗೆ ಮತದಾನ ಮಾಡಲಿಕ್ಕೆ ಒಂದು ಅವಕಾಶ ಕೊಡುವಂಥದ್ದು. ಒಂದು ವೇಳೆ ಆ ಟೈಮಲ್ಲಿ ಅವ್ರು ಸಿಗಲಿಲ್ಲ ಅಂತಂದರೆ ಅವರಿಗೆ ಅವಕಾಶ ಇರುವುದಿಲ್ಲ. ಒಂದು ವೇಳೆ ಅಲ್ಲಿ ಮತದಾನ ಮಾಡಲಿಲ್ಲ ಅಂತ ಹೇಳಿದ್ರೆ ಮತ್ತೆ ಅವ್ರ ಮತಗಟ್ಟೆಗೆ ಬಂದು ಮತದಾನ ಮಾಡಲಿಕ್ಕೆ ಅವಕಾಶ ಇರ್ತದೆ. ಯಾರು ಮತ ಚಲಾವಣೆ ಮಾಡಲಿಲ್ಲ ಅವ್ರು ಮಾತ್ರ. ಒಂದು ವೇಳೆ ಅಲ್ಲಿ ಮತ ಚಲಾವಣೆ ಮಾಡಿದ ನಂತರ ಮತ್ತೆ ಮತಗಟ್ಟೆಗೆ ಬಂದು ಅವ್ರು ಮತದಾನ ಮಾಡಲಿಕ್ಕೆ ಅವಕಾಶ ಇರುವುದಿಲ್ಲ. ಇದು ಒಂದು ವಿಶೇಷ. ಮತ್ತು ಮತದಾರರಲ್ಲಿ ನನ್ನ ಒಂದು ವಿನಂತಿ ಏನಂತಂದರೆ, ಯಾವುದೇ ರಾಜಕೀಯ ಪಕ್ಷಗಳಿಗೆ ಒತ್ತಡಕ್ಕೆ ಮಣಿದು ತಮ್ಮ ಮತವನ್ನು ಬೇರೆ ಆಶೆ ಆಮಿಷಗಳಿಗೆ ಒಳಗಾಗದೇ ನೇರವಾಗಿ ತಮ್ಮ ವಿವೇಚನೆಗೆ ಬಂದಿರುವಂಥ ಅಭ್ಯರ್ಥಿಗೆ ತಾವು ಮತವನ್ನು ಚಲಾಯಿಸಬೇಕು ಅಂತ ಈ ಮೂಲಕ ನಾನು ವಿನಂತಿಸ್ತೇನೆ. Thanks. ತೊಂಬತ್ತೊಂದು ಮತದಾರರಿದ್ದಾರೆ.
Kagwad.
ಅದು ಎರಡು ನೂರ ಐವತ್ತೊಂಬತ್ತು ಹಿರಿಯ ನಾಗರಿಕರು, ಎಂಬತ್ತೈದು ವರ್ಷ ಮೇಲ್ಪಟ್ಟವರು, ನಂತರ ನೂರ ಮೂವತ್ತೆರಡು ವಿಕಲಚೇತನ.